ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 8ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಭೂಮಿ ನಮ್ಮ ಜೀವಂತ ಗ್ರಹ ಈ ಒಂದು ಪಾಠದ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಬಹಳ ದಿನಗಳೇ ಆಗೋಗಿತ್ತು ಪಾಠಗಳನ್ನು ಮಾಡದೆ, ಇವಾಗ ಶಾಲೆಗಳು ಕೂಡ ಶುರು ಆಗಿದೆ. ಸೊ ಹಾಗಾಗಿ ಇನ್ನು ಮುಂದೆ ನಿರಂತರವಾಗಿ ಪಾಠಗಳನ್ನು ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಶುರು ಮಾಡ್ತಾ ಇದ್ದೀನಿ. ಸೊ ತಡ ಮಾಡದೆ ಬನ್ನಿ, ಈ ಒಂದು ಪಾಠದ ಅಂಶಗಳನ್ನು ನಾವು ಮೊದಲನೇದಾಗಿ ತಿಳ್ಕೊತಾ ಹೋಗೋಣ. ಸ್ನೇಹಿತರೆ, ಭೂಮಿ ನಮ್ಮ ಜೀವಂತ ಗ್ರಹ ಅನ್ನುವಂತಹ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಪಾಠದಲ್ಲಿ ನಾವು ಭೂಮಿಯ ಬಗ್ಗೆ ಇರುವಂತಹ ಬೇಸಿಕ್ ವಿಚಾರಗಳನ್ನು ನಾವು ತಿಳ್ಕೊತಾ ಹೋಗ್ತೀವಿ. ಸೊ ಹಾಗಾಗಿ ಈ ಒಂದು ಪಾಠ ಒಳಗೊಂಡಿರುವಂತಹ ಅಂಶಗಳು ಏನೇನು ಅಂತ ಹೇಳಿದ್ರೆ, ಭೂಮಿಗೆ ಇರ್ತಕ್ಕಂತಹ ಬೇರೆ ಬೇರೆ ಹೆಸರುಗಳನ್ನು ನಾವು ಈ ಪಾಠದಲ್ಲಿ ನೋಡ್ತೀವಿ. ಅಂದರೆ ಭೂಮಿಯನ್ನು ನಾವು ಬೇರೆ ಯಾವ ಹೆಸರುಗಳಿಂದ ಕರೀಬಹುದು ಅಂತ ಹೇಳಿ, ಹಾಗೆಯೇ ಭೂಮಿಯ ಗಾತ್ರ ಆಗಿರ್ಬೋದು, ಇನ್ನು ಭೂಮಿಯಲ್ಲಿನ ಜಲರಾಶಿಯ ಹಂಚಿಕೆಯನ್ನು ನಾವು ತಿಳ್ಕೊತಾ ಹೋಗ್ತೀವಿ. ಜೊತೆಗೆ ನಮ್ಮ ಭೂಮಿಯಲ್ಲಿ ಇರ್ತಕ್ಕಂತಹ ಸಾಗರಗಳನ್ನು ಹಾಗೆ ಭೂಖಂಡಗಳನ್ನು ನಾವು ಗುರುತಿಸಬಹುದು. ಅಕ್ಷಾಂಶ ಮತ್ತು ರೇಖಾಂಶಗಳ ಒಂದು ಪರಿಚಯ ಈ ಒಂದು ಪಾಠದಿಂದ ನಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಈ ಒಂದು ಅಕ್ಷಾಂಶ ಮತ್ತು ರೇಖಾಂಶಗಳಿಂದ ವೇಳೆ ಆಗಿರ್ಬೋದು, ಸ್ಥಾನಿಕ ವೇಳೆ ಹಾಗೆ ಪ್ರಮಾಣ ವೇಳೆ, ಅಂತಾರಾಷ್ಟ್ರೀಯ ದಿನಾಂಕಗಳನ್ನು ನಾವು ಯಾವ ರೀತಿ ನಿರ್ಧರಿಸೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊತಾ ಹೋಗ್ತೀವಿ. ಅದರ ಜೊತೆಗೆ ಪ್ರಪಂಚದ ಪ್ರಾಕೃತಿಕ ಭೂಪಟದಲ್ಲಿ, ಪ್ರಾಕೃತಿಕ ನಕ್ಷೆಯಲ್ಲಿ ಭೂಖಂಡಗಳು ಮತ್ತು ಸಾಗರಗಳನ್ನು ನಾವು ಗುರುತಿಸೋದನ್ನು ಈ ಒಂದು ಪಾಠದಿಂದ ತಿಳಿತಾ ಹೋಗ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಚಿಕ್ಕ ಮಕ್ಕಳನ್ನ ಕೇಳಿದ್ರು ಕೂಡ ಹೇಳ್ತಾರೆ, ನಾವು ಎಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಭೂಮಿ ಮೇಲೆ ವಾಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹೌದಾ? ಭೂಮಿ ಅಂತಕ್ಕಂತಹ ಅದ್ಭುತವಾಗಿರುವಂತಹ ಗ್ರಹ ಏನಿದೆ ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿ ಇದೆ. ಅಂದರೆ ನಮ್ಮ ಸೌರಮಂಡಲದಲ್ಲಿ ಇರ್ತಕ್ಕಂತಹ 8 ಗ್ರಹಗಳ ಪೈಕಿ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ಮೂರನೇ ಸ್ಥಾನದಲ್ಲಿ ಇರುವಂಥದ್ದು. ಒಟ್ಟಾರೆಯಾಗಿ ಸೌರಮಂಡಲದಲ್ಲಿ 9 ಗ್ರಹಗಳಿದ್ವು, ಅದರಲ್ಲಿ ಪ್ಲೂಟೋ ಗ್ರಹವನ್ನು ತೆಗೆದು ಹಾಕಿದ್ದಾರೆ. ಸೊ ಹಾಗಾಗಿ 8 ಗ್ರಹಗಳು ಅಂತ ಹೇಳಿ ನಾವು ಇವಾಗ ಹೇಳ್ತೀವಿ. ಯಾವ್ಯಾವ ಗ್ರಹಗಳಿದಾವೆ ನಮ್ಮ ಸೌರಮಂಡಲದಲ್ಲಿ? ಹಾಗಾದ್ರೆ ಬುಧ ಗ್ರಹ, ಶುಕ್ರ ಗ್ರಹ, ಭೂಮಿ, ಮಂಗಳ ಗ್ರಹ, ಗುರು ಗ್ರಹ, ಶನಿ ಗ್ರಹ, ಯುರೇನಸ್ ಗ್ರಹ ಹಾಗೆ ನೆಪ್ಚೂನ್ ಗ್ರಹ. ಸೊ ಹಾಗಾಗಿ ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿ ಇರುವಂತಹ ಗ್ರಹ ಯಾವುದು? ಅದುವೇ ನಮ್ಮ ಭೂಮಿ. ಸೌರವ್ಯೂಹದಲ್ಲಿ ಇರ್ತಕ್ಕಂತಹ ಗ್ರಹಗಳಲ್ಲಿ ಈ ನಾನಿವಾಗ ಏನು 8 ಗ್ರಹಗಳು ಹೇಳಿದೆ ಅಲ್ವಾ, ಆ 8 ಗ್ರಹಗಳ ಪೈಕಿ ಭೂಮಿಯಲ್ಲಿ ಮಾತ್ರ ಜೀವಿಗಳು ವಾಸ ಮಾಡ್ತಾ ಇರ್ತಕ್ಕಂತಹ ಒಂದು ಶಕ್ತಿಯನ್ನ ಈ ಒಂದು ಗ್ರಹ ಹೊಂದಿರೋ ಅಂಥದ್ದು. ಅಂದ್ರೆ ಭೂಮಿ ಮಾತ್ರ ಜೀವಿಗಳನ್ನ ಹೊಂದಿರೋ ಅಂಥದ್ದು. ಭೂಮಿ ಏನಿದೆ ಎಲ್ಲ ರೀತಿಯಾದಂತಹ ಜೀವಿಗಳಿಗೆ ವಾಸಸ್ಥಾನ ಅಂತ ಹೇಳ್ಬೋದು. ಹೌದಾ? ಪ್ರಾಣಿಗಳು, ಸಸ್ಯಗಳು, ಮಾನವರು, ಮರಗಿಡಗಳು ಎಲ್ಲವೂ ಕೂಡ ಭೂಮಿಯ ಮೇಲೆ ಇರ್ತಕ್ಕಂಥದ್ದು. ನದಿ, ಸಾಗರ, ಬೆಟ್ಟ, ಗುಡ್ಡ ಎಲ್ಲವೂ ಕೂಡ. ಹಾಗಾಗಿ ಇದಕ್ಕೆ ಏನು ಕಾರಣ ಇರ್ಬೋದು? ಈ ಭೂಮಿ ಗ್ರಹದಲ್ಲಿ ಮಾತ್ರನೇ ಪ್ರಾಣಿಗಳಾಗಿರ್ಬೋದು, ಮಾನವರಾಗಿರ್ಬೋದು, ಸಸ್ಯಗಳು, ಮರಗಳು ಎಲ್ಲವೂ ಸಹ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸೂರ್ಯ ಹಾಗೆ ಭೂಮಿಯ ನಡುವೆ ಇರುವಂತಹ ಒಂದು ಅನುಕೂಲಕರವಾಗಿರ್ತಕ್ಕಂತಹ ವಾತಾವರಣ ಆಗಿರ್ಬೋದು, ಅದರ ನಡುವೆ ಇರುವಂತಹ ದೂರ, ಉಷ್ಣಾಂಶ, ಅಲ್ಲಿರ್ತಕ್ಕಂತಹ ಅನಿಲಗಳು, ಜಲಚಕ್ರಗಳು, ಇದುವೇ ಈ ಭೂಮಿಯ ಮೇಲೆ ನಾವೆಲ್ಲರೂ ವಾಸ ಮಾಡ್ತಾ ಇದ್ದೀವಿ ಅಲ್ವಾ, ಅದಕ್ಕೆ ರೀಸನ್ ಅಥವಾ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಭೂಮಿಯನ್ನ ಏನಂತ ಹೇಳಿ ಕರೀತಾರೆ? ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿ ಗ್ರಹ, ಈ ರೀತಿಯಾಗಿ ಬೇರೆ ಬೇರೆ ಹೆಸರುಗಳಿಂದ ನಮ್ಮ ಭೂಮಿಯನ್ನ ಕರೀತಾರೆ. ಯಾಕೆ ಜಲಾವೃತ ಗ್ರಹ ಅಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ, ನಮ್ಮ ಭೂಮಿಯ ಮೇಲೆ 71% ಕಂಪ್ಲೀಟ್ ಆಗಿ ಭೂಮಿ ನೀರಿನಿಂದ ಆವೃತವಾಗಿದೆ. ಹಾಗಾಗಿ ನಮ್ಮ ಭೂಮಿಯನ್ನ ಜಲಾವೃತ ಗ್ರಹ ಅಂತ ಹೇಳಿ ಕರೀತಾರೆ. ಇನ್ನು ನೀಲಿ ಗ್ರಹ ಅಂತ ಹೇಳಿ ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ನಮ್ಮ ಭೂಮಿ ದೂರದಿಂದ ನೋಡೋದಕ್ಕೆ ನೀಲಿ ಬಣ್ಣದಲ್ಲಿ ಕಾಣಿಸುತ್ತೆ, ಹಾಗಾಗಿ ನೀಲಿ ಗ್ರಹ ಅಂತ ಹೇಳಿ ಕರೀತಾರೆ. ಜೀವಂತ ಗ್ರಹ ಅಂತ ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ನಮ್ಮ ಭೂಮಿಯ ಮೇಲೆ ಮಾನವರು, ಪ್ರಾಣಿಗಳು, ಸಸ್ಯಗಳು ಎಲ್ಲವೂ ಕೂಡ ಜೀವಿಗಳು ಜೀವಂತವಾಗಿ ಇರೋದ್ರಿಂದ ಜೀವಂತ ಗ್ರಹ ಅಂತ ಹೇಳಿ ಕರೀತಾರೆ. ಸೊ ಈ ರೀತಿಯಾಗಿ ನಮ್ಮ ಭೂಮಿಗೆ, ನಮ್ಮ ಪೃಥ್ವಿಗೆ ಬೇರೆ ಬೇರೆ ಹೆಸರುಗಳಿಂದ ನಮ್ಮ ಭೂಮಿಯನ್ನ ಕರೀತಾರೆ. ಇನ್ನು ಮುಂದುವರೆದಂತೆ ಸೂರ್ಯನ ಪರಿವಾರದಲ್ಲಿ ಅಂದ್ರೆ ಸೌರಮಂಡಲದಲ್ಲಿ ಅಥವಾ ಸೌರವ್ಯೂಹದಲ್ಲಿ ಭೂಮಿ ಐದನೇ ದೊಡ್ಡ ಗ್ರಹ ಆಗಿರುವಂಥದ್ದು. ಅಂದ್ರೆ ದೊಡ್ಡ ಗ್ರಹಗಳ ಪೈಕಿ ನಮ್ಮ ಭೂಮಿ ಏನಿದೆ ಐದನೇ ಸ್ಥಾನದಲ್ಲಿ ಇರುವಂಥದ್ದು. ಹಾಗಾದ್ರೆ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಯಾವ ಗ್ರಹಗಳು ತಗೊಂಡಿದ್ದಾವೆ ಅಂತ ಹೇಳಿದ್ರೆ, ಇಡೀ ಸೌರಮಂಡಲದಲ್ಲಿ ಅತಿ ದೊಡ್ಡ ಗ್ರಹ ಅಂತ ಅನ್ನಿಸ್ಕೊಂಡಿರೋದು ಯಾವ ಗ್ರಹ ಅಂತ ಹೇಳಿದ್ರೆ ಗುರು ಗ್ರಹ. ನಂತರದ ಸ್ಥಾನದಲ್ಲಿ ಅಂದ್ರೆ ಎರಡನೇ ಸ್ಥಾನದಲ್ಲಿ ಬರುವಂಥದ್ದು ಶನಿ ಗ್ರಹ, ಮೂರನೇ ಸ್ಥಾನದಲ್ಲಿ ಬರುವಂಥದ್ದು ಯುರೇನಸ್, ಹಾಗೆ ನಾಲ್ಕನೇ ಸ್ಥಾನದಲ್ಲಿ ನೆಪ್ಚೂನ್, ಐದನೇ ಸ್ಥಾನದಲ್ಲಿ ಇರುವಂಥದ್ದು ಭೂಮಿ. ಹಾಗಾಗಿ ಭೂಮಿಯು ಐದನೆಯ ದೊಡ್ಡ ಗ್ರಹ ಆಗಿರುವಂಥದ್ದು ಇಡೀ ಸೌರಮಂಡಲದಲ್ಲಿ. ಇನ್ನು ಭೂಮಿಯ ವ್ಯಾಸ ಚಂದ್ರನ ವ್ಯಾಸಕ್ಕಿಂತನೂ ಸುಮಾರು 4 ಪಟ್ಟು ದೊಡ್ಡದಾಗಿರುವಂಥದ್ದು, ಹಾಗೆಯೇ ಸೂರ್ಯನಿಗಿಂತ 107 ಪಟ್ಟು ಚಿಕ್ಕದಾಗಿರುವಂಥದ್ದು. ಸೊ ಇದು ಕೂಡ ಕೇಳಬಹುದು ಮುಂದಿನ TET ಪರೀಕ್ಷೆಯಲ್ಲಾಗಿರ್ಬೋದು ಅಥವಾ PDO VAO ಎಕ್ಸಾಮಲ್ಲಾಗಿರ್ಬೋದು, ಭೂಮಿಯ ವ್ಯಾಸ ಚಂದ್ರನ ವ್ಯಾಸಕ್ಕಿಂತ ಎಷ್ಟು ದೊಡ್ಡದಾಗಿದೆ ಅಂತ. ಚಂದ್ರನ ವ್ಯಾಸಕ್ಕಿಂತ ಭೂಮಿಯ ವ್ಯಾಸ 4 ಪಟ್ಟು ದೊಡ್ಡದಾಗಿದೆ. ಸೂರ್ಯನ ವ್ಯಾಸಕ್ಕೆ ಕಂಪೇರ್ ಮಾಡಿದ್ರೆ 107 ಪಟ್ಟು ಚಿಕ್ಕದಾಗಿರುವಂಥದ್ದು. ಸೊ ಭೂಮಿಯ ಒಟ್ಟಾರೆ ಭೌಗೋಳಿಕ ಕ್ಷೇತ್ರ ಏನಿದೆ 510 ದಶಲಕ್ಷ ಚದರ ಕಿಲೋಮೀಟರ್ಗಳಷ್ಟು ಇರುವಂಥದ್ದು. ಅದರಲ್ಲಿ 510 ದಶಲಕ್ಷ ಚದರ ಕಿಲೋಮೀಟರ್ಗಳಲ್ಲಿ 361 ದಶಲಕ್ಷ ಚದರ ಕಿಲೋಮೀಟರ್ಗಳಷ್ಟು ಅಂದರೆ 70.78% ಏನಿದೆ ಕಂಪ್ಲೀಟ್ ಆಗಿ ನೀರಿನಿಂದ ಆವೃತವಾಗಿರುವಂಥದ್ದು, ಅಂದರೆ 71% ಅಂತ ಹೇಳ್ಬೋದು ನಾವು, ಆಯಿತಾ. ಸೊ ಭೂಮಿಯ ಒಟ್ಟಾರೆ ಏನು ಭೌಗೋಳಿಕ ಕ್ಷೇತ್ರ ಎಷ್ಟಿದೆ ಅಂತ ಹೇಳಿದ್ರೆ 510 ದಶಲಕ್ಷ ಚದರ ಕಿಲೋಮೀಟರ್. ಈ 510 ದಶಲಕ್ಷ ಚದರ ಕಿಲೋಮೀಟರ್ಗಳಲ್ಲಿ 361 ದಶಲಕ್ಷ ಚದರ ಕಿಲೋಮೀಟರ್ಗಳಷ್ಟು ಏನು ನೀರಿನಿಂದ ಆವೃತವಾಗಿರುವಂಥದ್ದು. ಇನ್ನು ಉಳಿದಂತಹ 149 ದಶಲಕ್ಷ ಚದರ ಕಿಲೋಮೀಟರ್ ಅನ್ನಷ್ಟು ಕ್ಷೇತ್ರ ಏನಿದೆ ಭೂಭಾಗದಿಂದ ಕೂಡಿರುವಂಥದ್ದು. ಸೊ ಈ ರೀತಿಯಾಗಿ ಜಲಭಾಗ ಹಾಗೆ ಭೂಭಾಗಗಳ ಅಸಮತೆಯಿಂದ ಕೂಡಿರ್ತಕ್ಕಂತಹ ಈ ಒಂದು ಭೂಮಿ ಭೂ ಹಾಗೆ ಜಲರಾಶಿಗಳ ಕ್ಷೇತ್ರ 1:2.43 ಅಷ್ಟು ಅನುಪಾತವನ್ನು ಹೊಂದಿರುವಂಥದ್ದು. ಅಂದರೆ ಭೂಮಿಯ ಒಂದು ಭೂರಾಶಿ ಹಾಗೆ ಜಲರಾಶಿಗಳ ಕ್ಷೇತ್ರ ಎಷ್ಟು ಅನುಪಾತದಲ್ಲಿ ನಾವು ಹೇಳೋದಾದರೆ 1:2.43ರಷ್ಟು ಅನುಪಾತವನ್ನು ಹೊಂದಿದೆ ಅಂತ ಹೇಳಿ. ಸೊ ಇದಿಷ್ಟು ಏನು ಭೂಮಿಯ ಗಾತ್ರ ಹಾಗೆ ಜಲರಾಶಿಗಳ ಒಂದು ಹಂಚಿಕೆ ಅಂತ ಹೇಳ್ಬೋದು. ಇನ್ನು ಭೂಮಿಯ ಆಕಾರವನ್ನು ನಾವು ಯಾವ ರೀತಿಯಾಗಿ ಕರಿತೀವಿ ಅಂತ ಹೇಳಿದ್ರೆ ಭೂಮ್ಯಾಕಾರ ಅಥವಾ ಜಿಯಾಡ್ ಅಂತ ಹೇಳಿ ಕರೀತಾರೆ. ಯಾಕೆ ಜಿಯಾಡ್ ಅಂತ ಹೇಳಿ ಕರೀತಾರೆ, ಯಾಕೆ ಭೂಮ್ಯಾಕಾರ ಅಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ, ಭೂಮಿ ಏನಿದೆ ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿರುತ್ತೆ, ಆಯ್ತಾ? ಸಮಭಾಜಕ ವೃತ್ತದ ಬಳಿ ಏನಾಗಿರುತ್ತೆ, ಅದು ಸ್ವಲ್ಪ ಉಬ್ಬಿದ ಹಾಗೆ ಇರುತ್ತೆ. ಹಾಗಾಗಿ ಭೂಮಿಯ ಒಂದು ಸಮಭಾಜಕ ವೃತ್ತದ ವ್ಯಾಸ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ 12,756 ಕಿಲೋಮೀಟರ್ಗಳು. ಹಾಗೆಯೇ ಧ್ರುವೀಯ ವ್ಯಾಸ ಎಷ್ಟಿದೆ ಅಂತ ಹೇಳಿದ್ರೆ 12,714 ಕಿಲೋಮೀಟರ್ ಆಗಿರುವಂಥದ್ದು. ಸೊ ಅದೇ ರೀತಿಯಾಗಿ ಸಮಭಾಜಕ ವೃತ್ತದ ಸುತ್ತಳತೆ ಎಷ್ಟು ಅಂತ ಹೇಳಿದ್ರೆ 40,076 ಕಿಲೋಮೀಟರ್ಗಳು. ಇನ್ನು ಧ್ರುವೀಯ ಸುತ್ತಳತೆ ಎಷ್ಟಿದೆ ಅಂತ ಹೇಳಿದ್ರೆ 40,008 ಕಿಲೋಮೀಟರ್ಗಳಷ್ಟು ಇರೋ ಅಂಥದ್ದು. ಹಾಗೆಯೇ ವ್ಯಾಸದಲ್ಲಿ 42 ಕಿಲೋಮೀಟರ್ಗಳಷ್ಟು ವ್ಯತ್ಯಾಸ ಇರೋದು ಭೂಮಿ ಜಿಯಾಡ್ ಆಗಿರೋದ್ರನ್ನ ಇದು ಸ್ಪಷ್ಟಪಡಿಸ್ತಾ ಇದೆ ಅಂತಕ್ಕಂಥದ್ದು. ಹಾಗೆಯೇ ಭೂಮಿಯಲ್ಲಿನ ಭಾಗಗಳನ್ನು ನಾವೇನಂತ ಹೇಳಿ ಕರಿತೀವಿ ಅಂತ ಹೇಳಿದ್ರೆ ಖಂಡಗಳು ಅಂತ ಹೇಳಿ ಕರಿತೀವಿ. ಇಡೀ ಭೂಭಾಗವನ್ನು ನಾವು ಎಷ್ಟು ಖಂಡಗಳಾಗಿ ಡಿವೈಡ್ ಮಾಡ್ಕೊಂಡಿದ್ದೀವಿ? 7 ಖಂಡಗಳಾಗಿ ಡಿವೈಡ್ ಮಾಡ್ಕೊಂಡಿದ್ದೀವಿ. ಯಾವುದು ಹಾಗಾದ್ರೆ ಆ 7 ಖಂಡಗಳು? ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಅಂಟಾರ್ಕ್ಟಿಕಾ, ಯುರೋಪ್ ಹಾಗೆ ಆಸ್ಟ್ರೇಲಿಯಾ. ಈ 7 ಖಂಡಗಳು ಏನು ಭೂಮಿಯಲ್ಲಿ ಕಂಡು ಬರ್ತಕ್ಕಂತಹ ಖಂಡಗಳು. ಇದನ್ನ ಏನಂತ ಹೇಳ್ತೀವಿ ನಾವು? ಭೂಖಂಡಗಳು ಅಂತ ಹೇಳಿ ಕರಿತೀವಿ. ಹಾಗೆಯೇ ಈ ಒಂದು ಖಂಡಗಳು ಏನಿದಾವೆ ವಿಸ್ತಾರವಾಗಿರ್ತಕ್ಕಂತಹ ಭೂಭಾಗಗಳನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದು. ಏಷ್ಯಾ ಖಂಡ ಏನಿದೆ ಅತಿ ದೊಡ್ಡ ಖಂಡವಾಗಿರುವಂಥದ್ದು. ಹಾಗೆಯೇ ಈ 7 ಖಂಡಗಳಲ್ಲಿ ಅತಿ ಚಿಕ್ಕ ಖಂಡ ಅಂತ ಹೇಳಿದ್ರೆ ಆಸ್ಟ್ರೇಲಿಯಾ ಖಂಡ ಅತಿ ಚಿಕ್ಕವಾಗಿರ್ತಕ್ಕಂತಹ ಖಂಡ ಅಂತ ಹೇಳ್ಬೋದು. ಸೊ ಇದನ್ನ ಕೂಡ ಕೇಳ್ತಾರೆ, ಖಂಡಗಳಲ್ಲಿ ಅತಿ ದೊಡ್ಡ ಖಂಡ ಯಾವುದು ಅಂತ. ಯಾವುದು? ಏಷ್ಯಾ ಖಂಡ ಅತಿ ದೊಡ್ಡ ಖಂಡ ಅಂತ ಹೇಳಿ ಕರೀತಾರೆ. ಇನ್ನು ನಾನು ಅವಾಗಲೇ ಹೇಳಿದೆ, ನಮ್ಮ ಭೂಮಿಯಲ್ಲಿ 71% ಅಷ್ಟು ನೀರಿದೆ ಅಂತ ಹೇಳಿ. ಸೊ ಈ ಒಂದು ವಿಶಾಲವಾಗಿರ್ತಕ್ಕಂತಹ ವಿಸ್ತಾರವಾಗಿರ್ತಕ್ಕಂತಹ ಜಲರಾಶಿಯನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ ಮಹಾಸಾಗರ ಅಂತ ಹೇಳಿ ಕರೀತಾರೆ. ಈ ಮಹಾಸಾಗರವನ್ನ 4 ಭಾಗಗಳಾಗಿನೂ ಕೂಡ ವಿಂಗಡಣೆ ಮಾಡಿದ್ದಾರೆ. ಯಾವ್ದು ಹಾಗಾದ್ರೆ ಆ 4 ಮಹಾಸಾಗರಗಳು ಅಂತ ಹೇಳಿದ್ರೆ, ಮೊದಲನೇದಾಗಿ ಪೆಸಿಫಿಕ್ ಸಾಗರ, ಎರಡನೇದಾಗಿ ಅಟ್ಲಾಂಟಿಕ್ ಸಾಗರ, ಮೂರನೇದಾಗಿ ಹಿಂದೂ ಮಹಾಸಾಗರ, ಹಾಗೆ ಕೊನೆಯದಾಗಿ ಆರ್ಕ್ಟಿಕ್ ಸಾಗರ. ಈ 4 ಮಹಾಸಾಗರಗಳು. ಈ 4 ಮಹಾಸಾಗರಗಳಲ್ಲಿ ಪೆಸಿಫಿಕ್ ಸಾಗರ ಏನಿದೆ ಬಹಳನೇ ದೊಡ್ಡದಾಗಿರ್ತಕ್ಕಂತಹ ಹಾಗೇನೆ ಬಹಳ ಆಳವಾಗಿರುವಂತಹ ಸಾಗರ ಅಂತಕ್ಕಂತಹ ಹೆಸರನ್ನ ಪಡ್ಕೊಂಡಿರುವಂಥದ್ದು. ಇನ್ನು ಸ್ನೇಹಿತರೆ, ಈ ಪೆಸಿಫಿಕ್ ಸಾಗರಕ್ಕೆ ಶಾಂತ ಸಾಗರ ಅಂತಲೂ ಕೂಡ ಕರೀತಾರೆ.
ಈ ಒಂದು ಶಾಂತಸಾಗರ ಅಂತ ಹೇಳಿ ಹೆಸರನ್ನ ಇಟ್ಟಿದ್ಯಾರು ಅಂತ ಹೇಳಿದ್ರೆ ಪೋರ್ಚುಗೀಸರ ನಾವಿಕನಾಗಿರ್ತಕ್ಕಂತಹ ಫರ್ಡಿನ್ಯಾಂಡ್ ಮೆಗೆಲನ್ ಏನಿದ್ದಾರೆ ಅವರು ಈ ಪೆಸಿಫಿಕ್ ಸಾಗರಕ್ಕೆ ಶಾಂತಸಾಗರ ಅಂತ ಹೇಳಿ ಹೆಸರನ್ನ ಇಟ್ಟಿರೋವಂಥದ್ದು. ಇನ್ನು ಅತಿ ಚಿಕ್ಕ ಸಾಗರ ಅಥವಾ ಕಡಿಮೆ ಆಳವನ್ನು ಹೊಂದಿರತಕ್ಕಂತಹ ಸಾಗರ ಯಾವುದಪ್ಪ ಅಂತ ಹೇಳಿದ್ರೆ ಆರ್ಕ್ಟಿಕ್ ಸಾಗರ. ಇದನ್ನು ಕೂಡ ಕೇಳ್ತಾರೆ ನಿಮಗೆ. ನಾನು ಹೇಳ್ತಕ್ಕಂತಹ ಪ್ರತಿಯೊಂದು ಪಾಯಿಂಟ್ಗಳು ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ನೀವು ಏನು ಕೇಳಿಸ್ಕೊಂತೀರಾ ಅದನ್ನು ನೀವು ಪಾಯಿಂಟ್ಗಳಾಗಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಇದು ಎಕ್ಸಾಮ್ಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಇಲ್ಲಿ ಸಾಗರಗಳಲ್ಲಿ ಅತಿ ದೊಡ್ಡ ಸಾಗರ ಅಥವಾ ಆಳದಲ್ಲಿ ಹೆಚ್ಚು ಆಳವಾಗಿರ್ತಕ್ಕಂತಹ ಸಾಗರ ಬಂದು ಪೆಸಿಫಿಕ್ ಸಾಗರ. ಇನ್ನು ಅತಿ ಚಿಕ್ಕ ಸಾಗರ ಹಾಗೆ ಕಡಿಮೆ ಆಳವನ್ನು ಹೊಂದಿರತಕ್ಕಂತಹ ಸಾಗರ ಯಾವುದಪ್ಪ ಅಂತ ಹೇಳಿದ್ರೆ ಆರ್ಕ್ಟಿಕ್ ಸಾಗರ. ಸೊ ಇದಿಷ್ಟು ಸಾಗರ ಹಾಗೆ ಭೂಖಂಡಗಳ ಬಗ್ಗೆ ನೀವು ತಿಳ್ಕೊಂಡ್ರಿ. ಹಾಗೇನೆ ಸ್ನೇಹಿತರೆ, ನಮ್ಮ ಭೂಮಿಯನ್ನ ಉತ್ತರಾರ್ಧಗೋಳ ಹಾಗೆ ದಕ್ಷಿಣಾರ್ಧಗೋಳ ಅಂತ ಹೇಳಿ ಡಿವೈಡ್ ಮಾಡಿದ್ದಾರೆ, ಹೌದಲ್ವಾ? ಸೊ ನಮ್ಮ ಭೂಮಿ ಏನಿದೆ 71 ಭಾಗದಷ್ಟು ನೀರಿನಿಂದ ಆವೃತವಾಗಿದೆ, ಇನ್ನು 29 ಭಾಗದಷ್ಟು ಏನು ಭೂಮಿಯಿಂದ ಆವೃತವಾಗಿದೆ ಅಂತ ನಾನು ಅವಾಗಲೇ ಹೇಳಿದೆ. ಸೊ ಇಲ್ಲಿ 79ರಷ್ಟು 71% ಹಾಗೆ 29% ಏನಿದೆ ಈ ಭೂಮಿ ಹಾಗೆ ಜಲರಾಶಿಗಳು ನಮ್ಮ ಭೂಮಿಯಲ್ಲಿ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಸೊ ಇದು ಉತ್ತರಾರ್ಧ ಗೋಳದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಹಾಗೆ ದಕ್ಷಿಣಾರ್ಧ ಗೋಳದಲ್ಲಿ ಕಡಿಮೆ ಮಟ್ಟದಲ್ಲಿ ಆವೃತವಾಗಿರುವಂಥದ್ದು. ಅಂದರೆ ಉತ್ತರಾರ್ಧ ಗೋಳದಲ್ಲಿ 60% ಭಾಗದಷ್ಟು ಮಾತ್ರ ಭೂಭಾಗ ಇರುವಂಥದ್ದು, ಇನ್ನು 40% ಭಾಗದಷ್ಟು ಏನು ಜಲರಾಶಿಯಿಂದ ಕೂಡಿರುವಂಥದ್ದು. ಹಾಗಾಗಿ ಉತ್ತರಾರ್ಧ ಗೋಳವನ್ನು ಏನಂತ ಹೇಳಿ ಕರೀತಾರೆ? ಭೂಪ್ರಧಾನ ಗೋಳ ಅಥವಾ ಭೂಗೋಳಾರ್ಧ ಅಂತ ಹೇಳಿ ಕರೀತಾರೆ, ಆಯ್ತಾ? ಸೊ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಭೂಮಿಯ ಉತ್ತರಾರ್ಧ ಗೋಳದಲ್ಲಿ 60% 60 ಭಾಗದಷ್ಟು ಭೂಭಾಗ ಇದ್ದು ಇನ್ನು 40% ಭಾಗದಷ್ಟು ಜಲರಾಶಿ ಇದೆ. ಹಾಗಾಗಿ ಇಲ್ಲಿ ಉತ್ತರಾರ್ಧ ಗೋಳವನ್ನು ಏನಂತ ಹೇಳಿ ಕರೀತಾರೆ? ಭೂಪ್ರಧಾನ ಗೋಳ ಅಥವಾ ಭೂಗೋಳಾರ್ಧ ಅಂತ ಹೇಳಿ ಕರೀತಾರೆ. ಅಂದರೆ ಭೂಮಿಯ ಭಾಗ ಹೆಚ್ಚಿಗೆ ಇದ್ದು ನೀರಿನಿಂದ ಆವೃತವಾಗಿರ್ತಕ್ಕಂತಹ ಒಂದು ಭಾಗ ಏನಿದೆ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಭೂಪ್ರಧಾನ ಗೋಳ ಅಂತ ಹೇಳಿ ಕರೀತಾರೆ. ಇದಕ್ಕೆ ಆಪೋಸಿಟ್ ಆಗಿ ದಕ್ಷಿಣಾರ್ಧ ಗೋಳದಲ್ಲಿ 80% ಭಾಗದಷ್ಟು 81 ಭಾಗದಷ್ಟು ಜಲರಾಶಿ ಇರುತ್ತೆ. ಅಂದರೆ 81 ಭಾಗದಷ್ಟು ಏನು ನೀರಿನಿಂದ ಆವೃತವಾಗಿರುತ್ತೆ, ಉಳಿದ 19 ಭಾಗದಷ್ಟು ಏನು ಭೂಭಾಗದಿಂದ ಆವೃತವಾಗಿರುತ್ತೆ. ಹಾಗಾಗಿ ದಕ್ಷಿಣಾರ್ಧ ಗೋಳವನ್ನು ಏನಂತ ಹೇಳಿ ಕರೀತಾರೆ? ಜಲಪ್ರಧಾನ ಗೋಳ ಅಥವಾ ಜಲಗೋಳಾರ್ಧ ಅಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ಸೊ ಇವಾಗ ಗೊತ್ತಾಯ್ತಲ್ಲ, ಉತ್ತರಾರ್ಧ ಗೋಳ ಹಾಗೆ ದಕ್ಷಿಣಾರ್ಧ ಗೋಳದಲ್ಲಿ ಎಷ್ಟು ಪರ್ಸೆಂಟ್ ನೀರಿನಿಂದ ಆವೃತವಾಗಿದೆ ಹಾಗೆ ಎಷ್ಟು ಪರ್ಸೆಂಟ್ ಭೂಭಾಗದಿಂದ ಆವೃತವಾಗಿದೆ, ಯಾವುದನ್ನ ಭೂಪ್ರಧಾನ ಗೋಳ ಅಂತ ಹೇಳಿ ಕರೀತಾರೆ, ಯಾವುದನ್ನ ಜಲಪ್ರಧಾನ ಗೋಳ ಅಂತ ಹೇಳಿ ಕರೀತಾರೆ, ಏನಕ್ಕೋಸ್ಕರ ಭೂಪ್ರಧಾನ ಹಾಗೆ ಜಲಪ್ರಧಾನ ಗೋಳ ಅಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ಸೊ ಓಕೆ, ಇನ್ನು ಮುಂದುವರೆದ ಹಾಗೆ ಅಕ್ಷಾಂಶಗಳು ಮತ್ತೆ ರೇಖಾಂಶಗಳು. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ಗೊತ್ತು ಭೂಮಿ ಯಾವ ಆಕಾರದಲ್ಲಿದೆ ಅಂತ. ಗೋಳಾಕಾರವಾಗಿದೆ ಅಂತ ಹೇಳ್ತಾರೆ, ಕಿತ್ತಳೆ ಹಣ್ಣಿನ ಆಕಾರದಲ್ಲಿದೆ ನಮ್ಮ ಭೂಮಿ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಭೂಮಿಯ ಮೇಲೆ ಇರ್ತಕ್ಕಂತಹ ಸ್ಥಳಗಳನ್ನು, ದಿಕ್ಕುಗಳನ್ನು, ಹಾಗೆಯೇ ಎರಡು ಸ್ಥಳಗಳ ನಡುವಿನ ಅಂತರವನ್ನು, ಅಂದರೆ ಯಾವುದೇ ಎರಡು ಸ್ಥಳಗಳ ನಡುವಿನ ಡಿಸ್ಟೆನ್ಸನ್ನು ಐಡೆಂಟಿಫೈ ಮಾಡೋದು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ. ಇನ್ನು ಭೂಮಿಯ ಮೇಲೆ ಇರ್ತಕ್ಕಂತಹ ಒಂದು ಸ್ಥಳದ ನಿರ್ದಿಷ್ಟ ಸ್ಥಾನ ಆಗಿರ್ಬೋದು, ಅಂತರ ಆಗಿರ್ಬೋದು, ಹಾಗೆ ದಿಕ್ಕುಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಒಂದಷ್ಟು ಇಮ್ಯಾಜಿನರಿ ರೇಖಾಜಾಲ, ಅಂದರೆ ಕಾಲ್ಪನಿಕ ರೇಖಾಜಾಲ ವ್ಯವಸ್ಥೆಯನ್ನು ನಕ್ಷೆ ಅಥವಾ ಗೋಳದ ಮೇಲೆ ಊಹಾರೇಖೆಗಳನ್ನು ಎಳೆಯಲಾಗಿದೆ ಅಂತ ಹೇಳಿ. ಸೊ ಈ ಒಂದು ಊಹಾರೇಖೆಗಳನ್ನು ಪೂರ್ವ ಪಶ್ಚಿಮವಾಗಿ ಹಾಗೆಯೇ ಉತ್ತರದಿಂದ ದಕ್ಷಿಣವಾಗಿ ಎಳೆಯಲಾಗಿರುತ್ತೆ. ಸೊ ಇವುಗಳನ್ನು ಏನಂತ ಹೇಳಿ ಕರೀತಾರೆ? ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಭೌಗೋಳಿಕ ಜಾಲ ಅಂತಲೂ ಕೂಡ ಕರೀತಾರೆ ಅಥವಾ ಭೌಗೋಳಿಕ ನಿರ್ದೇಶಾಂಕಗಳು ಅಂತಲೂ ಕೂಡ ಕರೀತಾರೆ. ಇನ್ನು ಅಕ್ಷಾಂಶ ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಸ್ನೇಹಿತರೆ, ನಮ್ಮ ಭೂಮಿಯ ಅಕ್ಷವನ್ನು ಆಧಾರವಾಗಿ ಇಟ್ಕೊಂಡು ಗೋಳದ ಮೇಲೆ ಅಕ್ಷಾಂಶಗಳನ್ನು ಎಳೆದಿರೋ ಅಂಥದ್ದು. ನೀವು ಸೈಡಲ್ಲಿ ನಾನು ಫೋಟೋ ಹಾಕಿದ್ದೀನಿ, ಅದನ್ನು ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಉತ್ತರ ಹಾಗೆ ದಕ್ಷಿಣ ಧ್ರುವಗಳ ಮಧ್ಯದಲ್ಲಿ ಇರ್ತಕ್ಕಂತಹ ಭೂ ಅಕ್ಷಕ್ಕೆ ಲಂಬವಾಗಿ ಸಮಭಾಜಕ ವೃತ್ತವನ್ನು ರಚನೆ ಮಾಡಲಾಗಿದೆ. ಅಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಏನು ಉತ್ತರ ಹಾಗೆ ದಕ್ಷಿಣ ಧ್ರುವಗಳ ಮಧ್ಯದಲ್ಲಿ ಏನು ಸಮಭಾಜಕ ವೃತ್ತವನ್ನು ಲಂಬವಾಗಿ ರಚನೆ ಮಾಡಲಾಗಿದೆ. ಸೊ ಈ ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿ ಇರುವ ಹಾಗೆ ಗೋಳದ ಮೇಲೆ ಏನು ಪೂರ್ವದಿಂದ ಪಶ್ಚಿಮಕ್ಕೆ ಕೆಲವೊಂದು ರೇಖೆಗಳನ್ನು ಎಳೆದಿದ್ದಾರೆ, ಅಂದರೆ ಕಾಲ್ಪನಿಕ ರೇಖೆಗಳನ್ನು ಎಳೆಯಲಾಗಿದೆ. ಸೊ ಈ ಒಂದು ಕಾಲ್ಪನಿಕ ರೇಖೆಗಳನ್ನು ಏನಂತ ಹೇಳಿ ಕರೀತಾರೆ? ಅಕ್ಷಾಂಶಗಳು ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ಪ್ರಶ್ನೆ ಏನಂತ ಕೇಳ್ಬೋದು ಅಂದರೆ, ಅಕ್ಷಾಂಶ ಅಂದರೆ ಏನು ಅಂತ ಕೇಳಿದಾಗ, ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿರುವ ಹಾಗೆ ಗೋಳದ ಮೇಲೆ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರ್ತಕ್ಕಂತಹ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶಗಳು ಅಂತ ಹೇಳಿ ಕರೀತಾರೆ ಅಂತ ಹೇಳಿ. ಸೊ ಅಕ್ಷಾಂಶಗಳಿಗೆ ಇಂಗ್ಲಿಷ್ನಲ್ಲಿ ಲ್ಯಾಟಿಟ್ಯೂಡ್ಸ್ ಅಂತಲೂ ಕೂಡ ಹೇಳ್ತಾರೆ. ಸೊ ಇಲ್ಲಿ ಏನು ಸಮಭಾಜಕ ವೃತ್ತ ಕಾಣಿಸ್ತಾ ಇದೆ ಅಲ್ವಾ, ಸಮಭಾಜಕ ವೃತ್ತ ಏನಿದೆ 0 ಡಿಗ್ರಿ ಮಹಾವೃತ್ತವಾಗಿದ್ದು ಅಲ್ಲಿಂದ ಸಮಭಾಜಕ ವೃತ್ತದಿಂದ ಉತ್ತರ ಹಾಗೆ ದಕ್ಷಿಣಕ್ಕೆ ಇರ್ತಕ್ಕಂತಹ ಅಕ್ಷಾಂಶಿಕ ವರ್ತುಲಗಳೇನಾಗಿರುತ್ತೆ, ಚಿಕ್ಕದಾಗ್ತಾ ಹೋಗುತ್ತೆ. ಅಂದರೆ 90 ಡಿಗ್ರಿ ಉತ್ತರ ಹಾಗೆ 90 ಡಿಗ್ರಿ ದಕ್ಷಿಣ ಅಕ್ಷಾಂಶಗಳ ಬಿಂದುಗಳಾಗಿರುತ್ತೆ ಅಂತ ಹೇಳಿ. ಅಂದರೆ ಸಮಭಾಜಕ ವೃತ್ತ ಏನಿದೆ, ಈ ಸಮಭಾಜಕ ವೃತ್ತದಿಂದ ಉತ್ತರಾರ್ಧ ಗೋಳದಲ್ಲಿ 90 ಡಿಗ್ರಿ ಇರುತ್ತೆ, ಹಾಗೆ ದಕ್ಷಿಣಾರ್ಧ ಗೋಳದಲ್ಲಿ ಏನಿರುತ್ತೆ 95 ಡಿಗ್ರಿ ಅಕ್ಷಾಂಶಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು. ಹಾಗೆ ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕೆ ಇರ್ತಕ್ಕಂತಹ ಭೂಮಿಯ ಮೇಲಿನ ಅಂತರ ಎಷ್ಟಾಗಿರುತ್ತೆ ಅಂತ ಹೇಳಿದ್ರೆ 110.4 ಕಿಲೋಮೀಟರ್ ಆಗಿರುತ್ತೆ. ಅಂದರೆ ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಇರ್ತಕ್ಕಂತಹ ಡಿಸ್ಟೆನ್ಸ್ ಎಷ್ಟಪ್ಪ ಅಂತ ಹೇಳಿದ್ರೆ 110.4 ಕಿಲೋಮೀಟರ್ಗಳಷ್ಟು. ಇನ್ನು ರೇಖಾಂಶಗಳ ಬಗ್ಗೆ ನಾವು ನೋಡ್ತಾ ಹೋದರೆ, ಸಮಭಾಜಕ ವೃತ್ತವನ್ನು ಸಮಾನಾಂತರವಾಗಿ ಛೇದಿಸಿ ಉತ್ತರ ಹಾಗೆ ದಕ್ಷಿಣ ಧ್ರುವಗಳನ್ನು ಸಂಧಿಸ್ತಕ್ಕಂತಹ ರೇಖೆಗಳನ್ನು ನಾವೇನಂತ ಹೇಳಿ ಕರಿತೀವಿ? ರೇಖಾಂಶಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಅಕ್ಷಾಂಶಗಳು ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಂತಹ ಊಹಾ ರೇಖೆಗಳು. ಸೊ ನೀವು ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಅಕ್ಷಾಂಶ ಅಂತ ಹೇಳಿದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಂತಹ ಕಾಲ್ಪನಿಕ ರೇಖೆಗಳಾಗಿರುತ್ತೆ. ರೇಖಾಂಶ ಅಂತ ಹೇಳಿದ್ರೆ ಉತ್ತರ ಹಾಗೆ ದಕ್ಷಿಣ ಧ್ರುವಗಳನ್ನು ಸಂಧಿಸ್ತಕ್ಕಂತಹ ರೇಖೆಗಳನ್ನು ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿ ಛೇದಿಸಿ ಉತ್ತರ ಹಾಗೆ ದಕ್ಷಿಣ ಧ್ರುವಗಳನ್ನು ಸಂಧಿಸ್ತಕ್ಕಂತಹ ರೇಖೆಗಳನ್ನು ನಾವಿಲ್ಲಿ ಏನಂತ ಹೇಳಿ ಕರಿತೀವಿ? ರೇಖಾಂಶಗಳು ಅಂತ ಹೇಳಿ ಕರೆಯುವಂಥದ್ದು. ಸೊ ಇಲ್ಲಿ ರೇಖಾಂಶಗಳು ಪ್ರಧಾನ ರೇಖಾಂಶಕ್ಕೆ ಪೂರ್ವ ಹಾಗೆ ಪಶ್ಚಿಮಕ್ಕೆ ಒಂದೇ ಕೋನಿಯ ಅಂತರದಲ್ಲಿರ್ತಕ್ಕಂತಹ ಪ್ರದೇಶಗಳನ್ನು ಸಂಧಿಸುವ ಹಾಗೆ ಸಮಭಾಜಕ ವೃತ್ತದ ಮೇಲೆ ಎಳೆದಿರ್ತಕ್ಕಂತಹ ಕಾಲ್ಪನಿಕ ರೇಖೆಗಳಾಗಿರುವಂಥದ್ದು. ಇದನ್ನು ನಾವು ತಿಳ್ಕೊಬೇಕಾಗುತ್ತೆ. ಸೊ ಇಲ್ಲಿ ಗೋಳದ ಮೇಲೆ ರೇಖಾಂಶಗಳು ಅರ್ಧ ವೃತ್ತಗಳ ಶ್ರೇಣಿಗಳ ಹಾಗೆ ಕಂಡು ಬರುತ್ತೆ. ಅಂದರೆ ಯಾವುದೇ ಒಂದು ಗೋಳವನ್ನು ತಗೊಂಡಾಗ ಅಲ್ಲಿ ನಾವು ರೇಖಾಂಶಗಳನ್ನು ಅಬ್ಸರ್ವ್ ಮಾಡಿದಾಗ ಸೆಮಿ ಸರ್ಕಲ್ ರೀತಿಯಲ್ಲಿ ನಮಗೆ ಕಾಣಿಸುತ್ತೆ. ಕಂಪ್ಲೀಟ್ ಆಗಿ ವೃತ್ತ ಇರೋದಿಲ್ಲ, ಅರ್ಧ ವೃತ್ತಗಳ ಶ್ರೇಣಿಗಳ ಹಾಗೆ ನಮಗೆ ರೇಖಾಂಶಗಳು ಕಂಡು ಬರುವಂಥದ್ದು. ಸೊ ಇವು ಉತ್ತರ ಹಾಗೆ ದಕ್ಷಿಣ ಧ್ರುವಗಳಿಂದ ಸಮಭಾಜಕ ವೃತ್ತದ ಮುಖಾಂತರ ಹಾದು ಹೋಗುವಂಥದ್ದು. ಸಮಭಾಜಕ ವೃತ್ತದ ಮುಖಾಂತರ ಉತ್ತರದಿಂದ ದಕ್ಷಿಣಕ್ಕೆ ಏನು ರೇಖಾಂಶಗಳು ಹಾದು ಹೋಗುವಂಥದ್ದು. ಹಾಗೆಯೇ ಎಲ್ಲ ರೇಖಾಂಶಗಳ ಉದ್ದ ಕೂಡ ಒಂದೇ ಆಗಿರುತ್ತೆ, ಒಂದು ಚಿಕ್ಕದು ಒಂದು ದೊಡ್ಡದು ಅಂತ ಇರೋದಿಲ್ಲ. ಎಲ್ಲ ರೇಖಾಂಶಗಳ ಲೆಂತ್ ಒಂದೇ ರೀತಿಯಾಗಿರುತ್ತೆ. ಹಾಗೆಯೇ ರೇಖಾಂಶಗಳನ್ನು ಮಧ್ಯಾಹ್ನ ಅಥವಾ ಮೆರಿಡಿಯನ್ ರೇಖೆಗಳು ಅಂತ ಹೇಳಿ ಕರೀತಾರೆ. ಯಾಕೆ ಮೆರಿಡಿಯನ್ ಅಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ, ಮೆರಿ ಅಂತ ಹೇಳಿದ್ರೆ ಮಧ್ಯ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ, ಡಿಯನ್ ಅಂತ ಹೇಳಿದ್ರೆ ದಿನ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಇನ್ನು ರೇಖಾಂಶದ ಉದ್ದಕ್ಕೂ ಕೂಡ ಎಲ್ಲ ಸ್ಥಳಗಳಲ್ಲಿಯೂ ಒಂದೇ ಟೈಮಲ್ಲಿ ಮಧ್ಯಾಹ್ನ ಆಗುವಂಥದ್ದು. ಸೊ ಇದಿಷ್ಟು ಏನು ರೇಖಾಂಶಗಳ ಬಗ್ಗೆ ಇರ್ತಕ್ಕಂತಹ ಮಾಹಿತಿ. ಇನ್ನು ಇಂಗ್ಲೆಂಡಿನ ಗ್ರೀನ್ವಿಚ್ನ ಮೇಲೆ ಹಾದು ಹೋಗ್ತಕ್ಕಂತಹ ರೇಖಾಂಶವನ್ನು ನಾವೇನಂತ ಹೇಳಿ ಕರಿತೀವಿ ಅಂದರೆ ಪ್ರಧಾನ ರೇಖಾಂಶ ಅಂತ ಹೇಳಿ ಕರೆಯುವಂಥದ್ದು. ಸೊ ಇದನ್ನ 0 ಡಿಗ್ರಿ ಅಂತ ಹೇಳಿ ಕೂಡ ಗುರುತಿಸುವಂಥದ್ದು. ಇನ್ನು ಗ್ರೀನ್ವಿಚ್ ರೇಖಾಂಶದ ಪೂರ್ವಕ್ಕೆ 180 ಹಾಗೆ ಪಶ್ಚಿಮಕ್ಕೆ 180 ರೇಖಾಂಶಗಳು ಇರೋದು. ಹಾಗಾಗಿ ಒಟ್ಟು ಎಷ್ಟು ರೇಖಾಂಶಗಳಾಯಿತು? 180 + 180 360 ರೇಖಾಂಶಗಳು ಇರೋ ಅಂಥದ್ದು. ಸೊ ಪ್ರಧಾನ ರೇಖಾಂಶದಿಂದ 180 ಪೂರ್ವ ರೇಖಾಂಶದವರೆಗೆ ಇರ್ತಕ್ಕಂತಹ ವಲಯವನ್ನು ನಾವೇನಂತ ಹೇಳಿ ಕರಿತೀವಿ? ಪೂರ್ವಾರ್ಧ ಗೋಳ ಅಂತ ಹೇಳಿ ಕರಿತೀವಿ. ಅದರ ಆಪೋಸಿಟ್ ಆಗಿ ಇರ್ತಕ್ಕಂತಹ ಭಾಗವನ್ನು ನಾವೇನಂತ ಹೇಳಿ ಕರಿತೀವಿ? ಪಶ್ಚಿಮಾರ್ಧ ಗೋಳ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಸಮಭಾಜಕ ವೃತ್ತದಿಂದ ಧ್ರುವದ ಕಡೆಗೆ ಹೋದಂತೆ, ಅಂದರೆ ಉತ್ತರದ ಕಡೆಗೆ ಹೋದ ಹಾಗೆ ಎರಡು ರೇಖಾಂಶಗಳ ಅಂತರ ಏನಾಗುತ್ತೆ? ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ರೇಖಾಂಶಗಳು ಕೂಡ ಎರಡೂ ಧ್ರುವಗಳಲ್ಲಿ ಏನಾಗುತ್ತೆ, ಸಂಧಿಸ್ತಾ ಹೋಗುತ್ತೆ. ಹಾಗಾಗಿ ಧ್ರುವದ ಕಡೆಗೆ ಹೋದ ಹಾಗೆ ರೇಖಾಂಶಗಳ ನಡುವೆ ಇರುವಂತಹ ಅಂತರ ಏನಿದೆ ಕಡಿಮೆಯಾಗ್ತಾ ಹೋಗುತ್ತೆ. ಇನ್ನು ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ ಏನಾಗುತ್ತೆ, ಅತಿ ಹೆಚ್ಚು ಅಂತಂದರೆ ಸುಮಾರು 111 ಕಿಲೋಮೀಟರ್ಗಳಷ್ಟು ಇರುತ್ತೆ. ಎಲ್ಲಿ? ಸಮಭಾಜಕ ವೃತ್ತದ ಮೇಲೆ. ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವೆ ಇರುವಂತಹ ಅಂತರ ಎಷ್ಟಾಗುತ್ತೆ, 111 ಕಿಲೋಮೀಟರ್ ಆಗುತ್ತೆ. ಸಮಭಾಜಕ ವೃತ್ತದಿಂದ ಧ್ರುವದ ಕಡೆಗೆ ಹೋದಂತೆ, ಅಂದರೆ ಉತ್ತರ ಧ್ರುವ ಆಗಿರ್ಬೋದು ಅಥವಾ ದಕ್ಷಿಣ ಧ್ರುವ ಆಗಿರ್ಬೋದು, ಧ್ರುವಗಳ ಕಡೆಗೆ ಹೋದಂತೆ ಏನಾಗ್ತಾ ಹೋಗುತ್ತೆ, ರೇಖಾಂಶಗಳ ನಡುವೆ ಇರುವಂತಹ ಅಂತರ ಕಡಿಮೆ ಆಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಇನ್ನು ಮುಂದುವರೆದಂತೆ ರೇಖಾಂಶ ಮತ್ತು ವೇಳೆ. ಸ್ನೇಹಿತರೆ, ಇಲ್ಲಿ ರೇಖಾಂಶ ಹಾಗೆ ವೇಳೆ ಅಂದರೆ ಸಮಯಕ್ಕೆ ಬಹಳನೇ ನಿಕಟವಾಗಿರ್ತಕ್ಕಂತಹ ಸಂಬಂಧ ಇರೋವಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗೆಯೇ ಇಲ್ಲಿ ಭೂಮಿ ಏನು ಮಾಡುತ್ತೆ, ತನ್ನ ಅಕ್ಷದ ಸುತ್ತ ಏನು ಮಾಡುತ್ತೆ, ತಿರುಗ್ತಾ ಇರುತ್ತೆ. ಹಾಗೆಯೇ ಒಂದು ಸುತ್ತನ್ನು ಪೂರ್ಣಗೊಳಿಸೋದಕ್ಕೆ, ತನ್ನ ಅಕ್ಷದ ಸುತ್ತ ಒಂದು ರೌಂಡ್ ಕಂಪ್ಲೀಟ್ ಮಾಡೋದಕ್ಕೆ ಅದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ? ಭೂಮಿಗೆ 24 ಗಂಟೆಗಳ ಸಮಯ ಬೇಕಾಗುತ್ತೆ. ಅಂದರೆ 360 ರೇಖಾಂಶಗಳನ್ನು ಕಂಪ್ಲೀಟಾಗಿ ಸುತ್ತಿ ಪೂರ್ಣಗೊಳಿಸೋದಕ್ಕೆ ಎಷ್ಟು ಗಂಟೆ ಬೇಕಾಗುತ್ತೆ? 24 ಗಂಟೆಗಳು ಬೇಕಾಗುತ್ತೆ. ಇಲ್ಲಿ ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರ್ತಕ್ಕಂತಹ ಸಮಯ ಅಥವಾ ವೇಳೆಯ ವ್ಯತ್ಯಾಸ ಎಷ್ಟು ಅಂತ ಹೇಳಿದ್ರೆ 4 ನಿಮಿಷಗಳು. ಹಾಗೆಯೇ ಪ್ರತಿ ರೇಖಾಂಶಗಳಿಗೆ 1 ಗಂಟೆ ಅಥವಾ 60 ನಿಮಿಷಗಳು ತಗೊಳ್ಳೋ ಅಂಥದ್ದು. ಇಲ್ಲಿ ನಾವು ಪೂರ್ವದಿಂದ ಪಶ್ಚಿಮದ ಕಡೆಗೆ ಅಥವಾ ಪಶ್ಚಿಮದಿಂದ ಪೂರ್ವದ ಕಡೆಗೆ ನಾವು ಪ್ರಯಾಣವನ್ನು ಮಾಡಬೇಕಾದ್ರೆ ಅಥವಾ ಚಲಿಸಬೇಕಾದ್ರೆ ಸಮಯ ಅಥವಾ ವೇಳೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆಯೇ ಪೂರ್ವದಿಂದ ಪಶ್ಚಿಮದ ಕಡೆಗೆ ಚಲಿಸಬೇಕಾದ್ರೆ ವೇಳೆ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಪಶ್ಚಿಮದಿಂದ ಪೂರ್ವದ ಕಡೆಗೆ ಚಲಿಸಬೇಕಾದ್ರೆ ಸಮಯ ಅನ್ನೋಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಪೂರ್ವದಿಂದ ಪಶ್ಚಿಮದ ಕಡೆಗೆ ಚಲಿಸಬೇಕಾದ್ರೆ ವೇಳೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ರೇಖಾಂಶ ಮತ್ತು ವೇಳೆಗೆ ಬಹಳ ನಿಕಟವಾಗಿರ್ತಕ್ಕಂತಹ ಸಂಬಂಧ ಇರೋ ಅಂಥದ್ದು. ಇನ್ನು ಸ್ಥಾನಿಕ ವೇಳೆ, ಯಾವುದೇ ಒಂದು ಸ್ಥಳದ ಸ್ಥಾನಿಕ ವೇಳೆಯನ್ನು ಆ ಒಂದು ಜಾಗದ ಅಥವಾ ಆ ಒಂದು ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕೆ ಅನುಸಾರವಾಗಿ ಹೇಳೋ ಅಂಥದ್ದು. ಹಾಗೆಯೇ ಸ್ಥಾನಿಕ ವೇಳೆ ಏನಿದೆ ಆ ಒಂದು ಸ್ಥಳದ ಸ್ಥಳೀಯ ರೇಖಾಂಶವನ್ನು, ಅದರಲ್ಲೂ ಕೂಡ ಸ್ಥಳೀಯ ಮಧ್ಯಾಹ್ನದ ರೇಖೆಯನ್ನು ಆಧರಿಸಿರುತ್ತೆ. ಹಾಗೆಯೇ ಆ ಒಂದು ಸ್ಥಳದ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳೋದ್ರಿಂದ ಮಧ್ಯಾಹ್ನ 12 ಗಂಟೆ ಆಗಿರುತ್ತೆ. ಸೊ ನೀವು ಹಳೆ ಕಾಲದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಅವಾಗೇನು ಟೈಮ್ ನೋಡೋಕೆ ಬರ್ತಾ ಇರಲಿಲ್ಲ ಹೆಚ್ಚಿನ ಜನರಿಗೆ. ಅವ್ರೇನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ನೆರಳನ್ನು ನೋಡಿ, ಸೂರ್ಯನ ನೆರಳನ್ನು ನೋಡಿಬಿಟ್ಟು ಅವ್ರು ಏನಂತ ಟೈಮನ್ನು ಅವರು ರೆಕಗ್ನೈಸ್ ಮಾಡ್ತಾಯಿದ್ರು. 12 ಗಂಟೆ ಆಗಿದೆ, ಇವಾಗ 3 ಗಂಟೆ ಟೈಮ್ ಆಗಿದೆ ಅಂತ ಹೇಳಿ ಅವರು ಅಂದಾಜು ಸಮಯವನ್ನು ಅವರು ಹೇಳ್ತಾ ಇದ್ರು. ಸೊ ಹಾಗೆ ಇಲ್ಲಿ ಕೂಡ ಮಧ್ಯಾಹ್ನದ ರೇಖೆ ಹಾದು ಹೋಗ್ತಕ್ಕಂತಹ ಎಲ್ಲ ಸ್ಥಳಗಳಲ್ಲೂ ಕೂಡ ಒಂದೇ ಸ್ಥಾನಿಕ ವೇಳೆ ಇರುತ್ತೆ ಅಂತ ಹೇಳಿ. ಸೊ ಪ್ರತಿ ರೇಖಾಂಶವೂ ಕೂಡ ಅದರದ್ದೇ ಆಗಿರ್ತಕ್ಕಂತಹ ಒಂದು ಸ್ಥಾನಿಕ ವೇಳೆಯನ್ನು ಕೂಡ ಹೊಂದಿರುವಂಥದ್ದು. ಇನ್ನು ಮುಂದೆ ನೋಡೋದಾದರೆ ಪ್ರಮಾಣಿತ ವೇಳೆ ಅಥವಾ ಸ್ಟ್ಯಾಂಡರ್ಡ್ ಟೈಮ್ ಅಂತ ಹೇಳಿ. ಸೊ ನೀವು ಅವಾಗಲೇ ನೋಡಿದ್ರಿ ಸ್ಥಾನಿಕ ವೇಳೆ ಅಂದರೆ ಏನು ಅಂತ. ಸ್ನೇಹಿತರೆ, ಸ್ಥಾನಿಕ ವೇಳೆ ಅನ್ನೋಂಥದ್ದು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವ್ಯತ್ಯಾಸವನ್ನು ಹೊಂದಿರುತ್ತೆ ಅಲ್ವಾ? ಸೊ ಹಾಗಾಗಿ ಪ್ರತಿಯೊಂದು ಸ್ಥಳವೂ ಕೂಡ ಅದರದ್ದೇ ಆಗಿರ್ತಕ್ಕಂತಹ ವೇಳೆಯನ್ನು ಅನುಸರಣೆ ಮಾಡೋದ್ರಿಂದ ಕೆಲವೊಂದಷ್ಟು ಸಮಸ್ಯೆಗಳು ಉಂಟಾಗ್ತಾ ಇತ್ತು. ಸೊ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೋಸ್ಕರ ಎಷ್ಟೋ ದೇಶಗಳು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಒಂದೇ ರೀತಿಯಾದಂತಹ ಸಮಯವನ್ನು ಅನುಸಾರ ಮಾಡೋದಕ್ಕೆ ಡಿಸೈಡ್ ಮಾಡ್ತವೆ. ಸೊ ಇಂತಹ ಏಕರೂಪದ ವೇಳೆ ಏನಿದೆ ಆ ಒಂದು ದೇಶದ ಮಧ್ಯದಲ್ಲಿ ಹಾದು ಹೋಗ್ತಕ್ಕಂತಹ ಒಂದು ರೇಖಾಂಶದ ವೇಳೆಯನ್ನು ಆಧಾರವನ್ನಾಗಿ ಇಟ್ಕೊಂಡಿರುತ್ತೆ, ಅಥವಾ ಆ ರೇಖಾಂಶದ ಮೇಲೆ ಇರ್ತಕ್ಕಂತಹ ಪ್ರಮುಖ ನಗರದ ಸಮಯ ಕೂಡ ಆಗಿರುತ್ತೆ. ಆ ಒಂದು ವೇಳೆಯನ್ನು ದೇಶದ ಎಲ್ಲ ಭಾಗಗಳಲ್ಲೂ ಕೂಡ ಅನುಸರಣೆ ಮಾಡೋದ್ರಿಂದ ಇದನ್ನು ಏನಂತ ಹೇಳಿ ಕರೀತಾರೆ? ಪ್ರಮಾಣಿತ ವೇಳೆ ಅಥವಾ ನಾವು ಇಂಗ್ಲೀಷ್ನಲ್ಲಿ ಸ್ಟ್ಯಾಂಡರ್ಡ್ ಟೈಮ್ ಅಂತ ಹೇಳಿ ಕೂಡ ಕರೆಯೋದುಂಟು. ಇನ್ನು ನಮ್ಮ ಭಾರತದಲ್ಲಿ 82.5 ಡಿಗ್ರಿ ಪೂರ್ವ ರೇಖಾಂಶವನ್ನು ಮಧ್ಯದ ರೇಖಾಂಶ ಅಂತ ಹೇಳಿ, ದೇಶದ ಮಧ್ಯದ ರೇಖಾಂಶ ಅಂತ ಹೇಳಿ ಡಿಸೈಡ್ ಮಾಡಿರೋವಂಥದ್ದು. ಈ ಒಂದು ಪೂರ್ವ ರೇಖಾಂಶ ಅಂದರೆ ಭಾರತ ದೇಶದ ಮಧ್ಯ ರೇಖಾಂಶ ಯಾವ ನಗರದ ಮುಖಾಂತರ ಹಾದು ಹೋಗುತ್ತೆ ಅಂತ ಹೇಳಿದ್ರೆ ಉತ್ತರ ಪ್ರದೇಶ ರಾಜ್ಯದ ಪ್ರಯಾಗ್ ನಗರದ ಮುಖಾಂತರ ಈ 82.5 ಡಿಗ್ರಿ ಪೂರ್ವ ರೇಖಾಂಶ ಹಾದು ಹೋಗುವಂಥದ್ದು. ಸೊ ಭಾರತದ ಸಮಯ ಈ ಒಂದು ರೇಖಾಂಶವನ್ನು ಆಧರಿಸಿರೋದ್ರಿಂದ ಇದನ್ನು ಏನಂತ ಹೇಳಿ ಕರಿತೀವಿ? ಭಾರತದ ಪ್ರಮಾಣ ವೇಳೆ ಅಥವಾ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ಹೇಳಿ ಕರೆಯುವಂಥದ್ದು. ಈ ಒಂದು ರೇಖೆ ಏನಿದೆ ಗ್ರೀನ್ವಿಚ್ ವೇಳೆಗಿಂತ 5 ಗಂಟೆ 30 ನಿಮಿಷಗಳಷ್ಟು ಮುಂದೆ ಇರುವಂಥದ್ದು, ಫಾಸ್ಟಾಗಿ ಇರುವಂಥದ್ದು ಅಂತ ಹೇಳಿ. ಮುಂದಿನ ಒಂದು ಟಾಪಿಕ್ ಅಂತ ಹೇಳಿದ್ರೆ ವೇಳಾ ವಲಯಗಳು. ಇದು ಪ್ರಪಂಚದ ಕೆಲವೊಂದು ರಾಷ್ಟ್ರಗಳಲ್ಲಿ 45ಕ್ಕಿಂತ ಹೆಚ್ಚಿನ ರೇಖಾಂಶಗಳು ಹಾದು ಹೋಗೋದ್ರಿಂದ ಏನಾಗುತ್ತೆ, ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ 3ರಿಂದ 4 ಗಂಟೆಗಳಷ್ಟು ವ್ಯತ್ಯಾಸ ಆಗುತ್ತೆ ಅಂತ ಹೇಳಿ. ಸೊ ಸ್ನೇಹಿತರೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಭಾರತ ದೇಶ ಹಾಗೆ ಅಮೇರಿಕ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಕೆನಡಾ ಆಗಿರ್ಬೋದು. ಸೊ ಈ ಎಲ್ಲ ರಾಷ್ಟ್ರಗಳಲ್ಲೂ ವೇಳೆ ಅಥವಾ ಸಮಯ ಒಂದೇ ತೆರನಾಗಿ ಇರೋದಿಲ್ಲ, ಹೌದಲ್ವಾ? ಸೊ ಇಲ್ಲಿ ಇವಾಗ ಸಂಜೆ 6 ಗಂಟೆ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಇನ್ನೂ ಕೂಡ ಮಾರ್ನಿಂಗ್ ಆಗಿರುತ್ತೆ ಅಥವಾ ಮಧ್ಯಾಹ್ನ ಆಗಿರುತ್ತೆ. ಅಲ್ಲಿ ಮಾರ್ನಿಂಗ್ ಆಗಿದ್ರೆ ಇಲ್ಲಿ ಈವ್ನಿಂಗ್ ಆಗಿರುತ್ತೆ. ಸೊ ಈ ಥರ ಕೆಲವೊಂದಿಷ್ಟು ರಾಷ್ಟ್ರಗಳ ನಡುವೆ ಏನಾಗಿರುತ್ತೆ ಅಂತ ಹೇಳಿದ್ರೆ ಸಮಯದ ವ್ಯತ್ಯಾಸ ಆಗಿರುತ್ತೆ. ಸೊ ಒಂದೇ ಪ್ರಮಾಣ ವೇಳೆಯನ್ನು ಅನುಸರಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಹೌದಾ? ಹಾಗಾಗಿ ಇಡೀ ರಾಷ್ಟ್ರವನ್ನು ಕಾಲವಲಯಗಳನ್ನಾಗಿ ವಿಭಾಗ ಮಾಡಿರೋ ಅಂಥದ್ದು. ಹಾಗೆಯೇ ಇಡೀ ಗೋಳವನ್ನು 24 ವೇಳಾ ವಲಯಗಳನ್ನಾಗಿ ವಿಂಗಡಿಸಿರುವಂಥದ್ದು. ಇನ್ನು ಪ್ರತಿ ವೇಳಾ ವಲಯಕ್ಕೂ ಕೂಡ 1 ಗಂಟೆಯಷ್ಟು ಮಾತ್ರ ಡಿಫ್ರೆನ್ಸ್ ಇರಬೇಕು, ಆ ರೀತಿಯಾಗಿ ಮಾಡಿರೋವಂಥದ್ದು. ಸೊ ವಿಸ್ತಾರವಾಗಿರ್ತಕ್ಕಂತಹ ರಾಷ್ಟ್ರಗಳಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗಿರೋದ್ರಿಂದ ಹೆಚ್ಚು ವೇಳಾ ವಲಯಗಳನ್ನು ಹೊಂದಿರುತ್ತೆ. ಅಂದರೆ ಬಹಳ ದೊಡ್ಡ ದೊಡ್ಡ ರಾಷ್ಟ್ರಗಳಲ್ಲಿ ಏನಾಗಿರುತ್ತೆ, ಹೆಚ್ಚಿನ ಮಟ್ಟದ ರೇಖಾಂಶಗಳು ಹಾದು ಹೋಗಿರೋದ್ರಿಂದ ಅಲ್ಲಿ ಏನಾಗಿರುತ್ತೆ, ಹೆಚ್ಚಿನ ಒಂದು ವೇಳಾ ವಲಯಗಳನ್ನು ಒಳಗೊಂಡಿರುತ್ತೆ ಆ ಒಂದು ರಾಷ್ಟ್ರಗಳು. ಫಾರ್ ಎಕ್ಸಾಂಪಲ್, ಇವಾಗ ರಷ್ಯಾ ದೊಡ್ಡ ದೇಶ ಆಗಿರೋದ್ರಿಂದ ಅಲ್ಲಿ 11 ವೇಳಾ ವಲಯಗಳನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗೆ USA ಹಾಗೆ ಕೆನಡಾಗಳಲ್ಲಿ ಕೂಡ ನಾವು 5 ವೇಳಾ ವಲಯಗಳನ್ನ ನಾವು ನೋಡ್ತೀವಿ. ಇನ್ನು ಆಸ್ಟ್ರೇಲಿಯಾದಲ್ಲಿ ಕೂಡ ನಾವು 3 ವೇಳಾ ವಲಯಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಇಲ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ, ಒಂದು ರಾಷ್ಟ್ರದಿಂದ ಇನ್ನೊಂದು ರಾಷ್ಟ್ರಕ್ಕೆ ವೇಳಾ ವಲಯಗಳು ಅಥವಾ ಸಮಯದಲ್ಲಿ ಬಹಳಷ್ಟು ವ್ಯತ್ಯಾಸಗಳಾಗುತ್ತೆ ಅಂತ ಹೇಳಿರೋ ಅಂಥದ್ದು. ಸ್ನೇಹಿತರೆ, ಈ ಒಂದು ಪಾಠದ ಕೊನೆಯ ಟಾಪಿಕ್ ಅಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಡೇಟ್ ಲೈನ್, ಅಂದರೆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಹೇಳಿ. ಇಲ್ಲಿ ಪ್ರಪಂಚದ ವೇಳೆಯ ಸಮಸ್ಯೆಯನ್ನು ಮೊದಲು ಪ್ರಮಾಣ ವೇಳೆಯಿಂದ ಆನಂತರ ವೇಳಾ ವಲಯಗಳಿಂದ ಪರಿಹಾರವನ್ನು ಮಾಡ್ತಾ ಇದ್ರು. ಆದರೆ ಪ್ರಪಂಚದ ಸುತ್ತ ಸಂಚಾರ ಮಾಡುವವರಿಗೆ, ಅಂದರೆ ಇಡೀ ಪ್ರಪಂಚವನ್ನು ಸಂಚಾರ ಮಾಡುವಂತಹ ಪ್ರಯಾಣಿಕರಿಗೆ ಒಂದು ವಾರದಲ್ಲಿ ಇದ್ದಂತಹ ದಿನಾಂಕ ಹಾಗೆ ದಿನಗಳನ್ನು ಸರಿಪಡಿಸ್ತಕ್ಕಂತಹ ಒಂದು ಹೊಸ ಸಮಸ್ಯೆ ಎದುರಾಗುತ್ತೆ. ಹಾಗಾಗಿ ಇವ್ರು ಏನು ಮಾಡಿದ್ರು, ಗ್ರೀನ್ವಿಚ್ ರೇಖಾಂಶದ ಆಪೋಸಿಟ್ ಆಗಿ 180 ಡಿಗ್ರಿ ರೇಖಾಂಶದ ಮೇಲೆ ಪ್ರಪಂಚ ಪರ್ಯಟನೆ ಮಾಡುವವರ ಒಂದು ಅನುಕೂಲಕ್ಕೋಸ್ಕರ ದಿನ ಹಾಗೆ ದಿನಾಂಕವನ್ನು ಸೆಟ್ ಮಾಡ್ಕೊಳ್ಬೇಕಾಗಿತ್ತು. ಇದೇನಾಗ್ತಿತ್ತು ಅಂತ ಹೇಳಿದ್ರೆ, ಪೆಸಿಫಿಕ್ ಸಾಗರದ ಮುಖಾಂತರ ಹಾದು ಹೋಗುವಂತಹ ರೇಖಾಂಶ 180 ಡಿಗ್ರಿ ರೇಖಾಂಶದ ಮೇಲೆ ಇದ್ರೂ ಕೂಡ ಕೆಲವೊಂದು ಭೂಭಾಗಗಳನ್ನು ತಪ್ಪಿಸೋದಕ್ಕೋಸ್ಕರ ಅಲ್ಲಲ್ಲಿ ಏನು ಮಾಡಿದ್ರು ಅಂತ ಹೇಳಿದ್ರೆ ರೇಖೆಗಳನ್ನು ಅಂಕುಡೊಂಕಾಗಿ ಎಳೆಯಲಾಗಿತ್ತು. ಇದನ್ನು ಏನು ಹೇಳ್ತಾರೆ, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಹೇಳಿ ಕರೀತಾರೆ. ಹಾಗೆಯೇ ಹಡಗು ಮತ್ತು ವಿಮಾನದಲ್ಲಿ ಸಂಚಾರ ಮಾಡುವವರು ರೇಖೆಗಳನ್ನು ದಾಟಬೇಕಾದ್ರೆ ಪ್ರಯಾಣಿಕರು ಏನು ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ ಡೇಟ್ ಹಾಗೆ ದಿನವನ್ನು ಬದಲಾವಣೆ ಮಾಡ್ಕೋಬೇಕಾಗಿತ್ತು, ಸೆಟ್ ಮಾಡ್ಕೋಬೇಕಾಗಿತ್ತು ಅಥವಾ ಚೇಂಜ್ ಮಾಡ್ಕೋಬೇಕಾಗಿತ್ತು. ಯಾವುದೇ ಒಂದು ಹಡಗು ಈ ಒಂದು ರೇಖೆಯನ್ನು ಪೂರ್ವದಿಂದ ಪಶ್ಚಿಮಕ್ಕೆ ದಾಟಬೇಕಾದ್ರೆ, ಪಶ್ಚಿಮದಿಂದ ಪೂರ್ವಕ್ಕೆ ದಾಟಿದಾಗ, ಅಂದರೆ ಏಷ್ಯಾದಿಂದ ಉತ್ತರ ಅಮೆರಿಕ ಈ ಒಂದು ಜಾಗದಿಂದ ಆ ಜಾಗಕ್ಕೆ ದಾಟಬೇಕಾದ್ರೆ ಒಂದೇ ದಿನವನ್ನು 2 ಬಾರಿ ಪಡ್ಕೊಳ್ತಾ ಇತ್ತು. ಹಾಗೆಯೇ ಈ ಒಂದು ರೇಖೆಯನ್ನು ಪೂರ್ವದಿಂದ ಪಶ್ಚಿಮದ ಕಡೆಗೆ ಹಾದು ಹೋಗಬೇಕಾದ್ರೆ ಆ 2 ದಿನದಲ್ಲಿ ಅವ್ರು ಏನು ಮಾಡಬೇಕಿತ್ತು, ಒಂದು ದಿನವನ್ನು ಕಳೆದುಕೊಳ್ಬೇಕಾಗಿತ್ತು. ಸೊ ಈ ರೀತಿಯಾದಂತಹ ಸಮಸ್ಯೆಗಳನ್ನು ಈ 180 ಡಿಗ್ರಿ ರೇಖಾಂಶವನ್ನು ಕ್ರಾಸ್ ಮಾಡಬೇಕಾದ್ರೆ ಎದುರಿಸ್ತಾ ಇದ್ರು ಅಂತಕ್ಕಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಭೂಮಿ-ನಮ್ಮ ಜೀವಂತ ಗ್ರಹ ಪಾಠದ ಸಂಪೂರ್ಣ ವಿವರಣೆ. ಹಾಗೆ ಈ ಒಂದು ಪಾಠವನ್ನು ಕೇವಲ 8ನೇ ತರಗತಿ ಮಕ್ಕಳನ್ನು ಮೈಂಡಲ್ಲಿ ಇಟ್ಕೊಂಡು ಪಾಠ ಮಾಡಿದ್ದಂತೂ ಅಲ್ಲ. ಯಾಕಂದರೆ ಮುಂದೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರ್ತಾ ಇದ್ದಾವೆ. TET ಆಗಿರ್ಬೋದು, PDO ಆಗಿರ್ಬೋದು, PSI, group B ವೃಂದದ ಪರೀಕ್ಷೆಗಳಾಗಿರ್ಬೋದು. ಸೊ ಎಲ್ಲ ರೀತಿಯಾದಂತಹ ಪರೀಕ್ಷೆಗಳಿಗೂ ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ಳೋದಕ್ಕೆ ಪಾಠಗಳು ಅನುಕೂಲ ಆಗುತ್ತೆ. ಅದನ್ನು ಮೈಂಡಲ್ಲಿ ಇಟ್ಕೊಂಡು ಪಾಠ ಮಾಡಿದ್ದೀನಿ. ಈ ಪಾಠ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಅರ್ಥ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.